ನಾವು ನಿಂತ್ಕೋಬೇಕು ಅಂತ ಕುಮಾರಣ್ಣೂ ಬರಲಿಲ್ಲ, ನಿಖಿಲ್ ಕುಮಾರಸ್ವಾಮಿ ಬರಲಿಲ್ಲ, ನಾವೇ ಕರ್ಕೊಬಂದು ನಿಲ್ಲಿಸ್ಕೊಂಡಿದ್ದು ಅಷ್ಟೇ ಅಲ್ಲ.
ನಿಮ್ಮ ಪ್ರಕಾರ ಸ್ಪಷ್ಟವಾಗಿ ಹೇಳಿ, ಹ್ಯಾಟ್ರಿಕ್ ಸೋಲು ಅಂದರೆ ಮೂರನೇ ಸೋಲು ಯಾರಿಗೆ?
ಯೋಗೇಶ್ವರ್ಗೆ. ಕುಮಾರಸ್ವಾಮಿ ಶಕ್ತಿಯಿಂದ ನಿಖಿಲ್ ಬತ್ತು ಅಂದರೆ ಕೇಂದ್ರದಿಂದ ಎಲ್ಲ ರೀತಿ ಅನುದಾನ ತಂದು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಇದು ಯಾವುದೇ ಅನುಮಾನ ಇಲ್ಲ, ಮಾಡೇ ಮಾಡ್ತಾರೆ. ಈ ದೇವೇಗೌಡರ ಕುಟುಂಬದ ರಾಜಕಾರಣನೇ ಬೇರೆ. ಯೋಗೇಶ್ವರ್ ಮಾಡೋದು ಅವನ ವೈಯಕ್ತಿಕವಾಗಿ ಅವನಿಗೋಸ್ಕರ ಮಾಡೋದು, ಸ್ವಾರ್ಥಕ್ಕೋಸ್ಕರ ಮಾಡೋದು. ಯಾವುದೇ ಕಾರಣಕ್ಕೂ ನಿಖಿಲೇ ಗೆಲ್ಲೋದು.
ಇಲ್ಲಿಯ ಸ್ಥಳೀಯವಾಗಿ ಈ ಚುನಾವಣೆಯಲ್ಲಿ ಮುಸ್ಲಿಮ್ಸ್ ಮತಗಳು ಬಂದಿದೆಯಾ?
100% ಬರಲಿಲ್ಲ ಅಂದ್ರೂ ಒಂದು 40% ಬಂದಿದೆ. ಯಾವುದೇ ಕಾರಣಕ್ಕೂ ನಿಖಿಲೇ ಗೆಲ್ಲೋದು.
ಆತ್ಮೀಯ ಕನ್ನಡ ಮನಸ್ಸುಗಳ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು TV digital media. ಪ್ರಿಯ ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಕಳೆದ ನವೆಂಬರ್ 13ರಂದು ನಡೆದಿದ್ದು, ಈಗ ನಾಡಿದ್ದು ಅಂದರೆ ಶನಿವಾರ 23ನೇ ತಾರೀಕು ಫಲಿತಾಂಶ ಹೊರಬೀಳಲಿದೆ. ಸೊ ತಮಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಬಹಳಷ್ಟು ಒಂದು ದೊಡ್ಡ ಸಮರ ಅಂತಲೇ ಹೇಳ್ಬೋದು. ಈ ಬಾರಿ ಉಪಚುನಾವಣೆ ಕೇವಲ ತಾಲೂಕು, ಜಿಲ್ಲೆ, ರಾಜ್ಯವನ್ನು ಹೊರತುಪಡಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತು. ಮೂರು ಉಪಚುನಾವಣೆಗಳು ಅಂದರೆ ಸಂಡೂರು, ಶಿಗ್ಗಾವಿ ಇದ್ದರೂ ಸಹ ಚನ್ನಪಟ್ಟಣದ ಒಂದು ಚುನಾವಣೆ ಏನೋ ಅದೊಂದೇ ಅಲ್ಲೇ ನಡೀತಾ ಇದೆ ಏನೋ ಅನ್ನುವಂಥ ಮಟ್ಟಕ್ಕೆ ಈ ಚುನಾವಣೆ ಬಿಂಬಿಸಿತ್ತು. ಇಂಥ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ನಿಂತಿರುವಂತಹ ದಿಗ್ಗಜರು ಅಂತ ಅನ್ನಿಸ್ಕೊಂಡಂತಹ 10 ಚುನಾವಣೆಯನ್ನು ಎದುರಿಸುವಂಥ CP Yogeshwar ಒಂದು ಕಡೆ ಆದರೆ, ಪಕ್ಷಾಂತರಿ ಈಗ ಆಲ್ರೆಡಿ ಸುಮಾರು ಜನ JDSನವರು ಒಂದಷ್ಟು ಅವರಿಗೆ JDS ಮತ್ತು BJPಯವರು ಒಂದಷ್ಟು ಬಿರುದನ್ನು ಕೊಟ್ಟಿದ್ದಾರೆ. ಕನ್ವರ್ಟೆಡ್ ಕಾಂಗ್ರೆಸ್, CP Yogeshwar, ಪಕ್ಷಾಂತರಿ, ಇನ್ನೂ ಹಲವಾರು ಬಿರುದುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಸ್ತಾಪ ಬೇಡ. ಅದರ ಜೊತೆಗೆ JDS ಅಂದರೆ ಏನು, JDSಗೆ ಆದಂಥ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾರೆ ಇಲ್ಲಿ, ಸೊ JDS ಯಾಕೆ ಸತತವಾಗಿ 2 ಬಾರಿ ಈಗ 18 ಮತ್ತು 23ರಲ್ಲಿ ಕುಮಾರಸ್ವಾಮಿ ನಿಂತು ಗೆದ್ದರು, ಅದೇ ರೀತಿಯಲ್ಲಿ ಕುಮಾರಸ್ವಾಮಿ ಅವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಯಾಕೆ ಗೆಲ್ತಾರೆ ಅನ್ನೋದನ್ನು ಬೋರ್ವೆಲ್ ರಾಮಚಂದ್ರ ಎಂದೇ ಹೆಸರುವಾಸಿಯಾದಂತಹ ಚನ್ನಪಟ್ಟಣ ತಾಲೂಕಿನ ಹೊಟ್ಟಿನ ಹೊಸಳ್ಳಿಯ ಗ್ರಾಮದವರಾದಂತಹ ಮಳೂರು ಜಿಲ್ಲಾ ಪಂಚಾಯತಿನಲ್ಲಿ ಗೆದ್ದು ರಾಮನಗರ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರಾಗಿದ್ದಂತಹ ನಾಗೇಶ್ವರಿಯವರ ಪತಿಯಾದಂತಹ ಬೋರ್ವೆಲ್ ರಾಮಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಅನಿಸಿಕೆಗಳು ಹೇಗಿದೆ, ನಿಖಿಲ್ ಕುಮಾರಸ್ವಾಮಿ ಗೆದ್ದರೆ ಯಾಕೆ ಗೆಲ್ತಾರೆ, ಅವರ ಪ್ರತಿಸ್ಪರ್ಧಿ ಇದ್ದಂತಹ CP Yogeshwar ಸೋತರೆ ಯಾಕೆ ಸೋಲ್ತಾರೆ ಅನ್ನುವಂಥ ಎಲ್ಲ ವಿಚಾರಗಳನ್ನ ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ರಾಮಚಂದ್ರಣ್ಣ, ನೀವು ಕಳೆದ 3 ದಶಕಗಳಿಗಿಂತ ಹೆಚ್ಚು JDSನಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಅಂದರೆ 30 ವರ್ಷಗಳಿಗಿಂತಲೂ ಮೊದಲಿಂದಲೂ JDS ತೊಡಗಿಸ್ಕೊಂಡಿದ್ದೀರಿ. ಒಂದು ಕಡೆ JDS, ಮತ್ತೊಂದು ಕಡೆ ಬೋರ್ವೆಲ್, ಇವೆರಡನ್ನ ನಿಭಾಯಿಸ್ಕೊಂಡೇ ಬಂದಿದ್ದೀರಿ. ಬಹುತೇಕ ನೀವು ಕುಮಾರಸ್ವಾಮಿ ಅವರು ಇರ್ಬೋದು, ದೇವೇಗೌಡರು ಇರ್ಬೋದು, ಅವ್ರು ಬಂದಾಗಂತೂ ಕಾಣಿಸ್ಕೊಳ್ಳುವಂಥ ಮೊದಲನೇ ಮುಖನೇ ಬೋರ್ವೆಲ್ ರಾಮಚಂದ್ರ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಹೇಗಿದೆ ಸರ್ ಈ ಬಾರಿ ಚುನಾವಣೆ?
ಈ ಬಾರಿ ಚುನಾವಣೆ ತುಂಬ ಚೆನ್ನಾಗಿದೆ.
ಯಾವ ಮಟ್ಟಕ್ಕಿದೆ? ಈ CP Yogeshwar 10 ಬಾರಿ ಚುನಾವಣೆಯನ್ನು ಎದುರಿಸಿದಂಥವ್ರು, ನಿಖಿಲ್ ಕುಮಾರಸ್ವಾಮಿ ಅವರು 3 ಸಾರಿ ಚುನಾವಣೆಯನ್ನು ಎದುರಿಸಿ ಚನ್ನಪಟ್ಟಣಕ್ಕೆ ಬಂದಂಥವ್ರು, ವಲಸಿಗ ಮತ್ತು ಸ್ಥಳೀಯ ಏನು ಅನಿಸುತ್ತೆ ಸರ್ ನಿಮಗೆ?
ವಲಸಿಗ ಅಂತ ಎಲ್ಲೂ ಅನ್ಸಲ್ಲ. ಈ ಚುನಾವಣೆ ಬಂದು CP Yogeshwar 10 ಬಾರಿ ಮಾಡಿದ್ರು ಅವ್ರದ್ದು ರಾಜಕಾರಣನೇ ಬೇರೆ, ಈ ದೇವೇಗೌಡರ ಕುಟುಂಬದ ರಾಜಕಾರಣನೇ ಬೇರೆ. ದೇವೇಗೌಡರ ಕುಟುಂಬದ ರಾಜಕಾರಣ ರಾಜ್ಯ ಜನಕ್ಕೋಸ್ಕರ ರಾಜಕಾರಣ ಮಾಡೋದು ದೇವೇಗೌಡರ ಕುಟುಂಬ. ಯೋಗೇಶ್ವರ್ ಮಾಡೋದು ಅವನ ವೈಯಕ್ತಿಕವಾಗಿ ಅವನಿಗೋಸ್ಕರ ಮಾಡೋದು, ಸ್ವಾರ್ಥಕ್ಕೋಸ್ಕರ ಮಾಡೋದು.
ಸ್ವಾರ್ಥಕ್ಕಾಗಿ
ಅದಲ್ಲದೆ ಚನ್ನಪಟ್ಟಣ ತಾಲೂಕಲ್ಲಿ 10 ಸಾರಿ ಅವನು ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದು ಸಚಿವರಾಗಿ ಎಲ್ಲ ಆಗಿದ್ರು ಯಾರನ್ನೂ ಆ ಮಟ್ಟಕ್ಕೆ ಗುರುತಿಸುವಂಗೆ ಇವರು ಯೋಗೇಶ್ವರ್ ಕಡೆಯವರು ಈ ಮಟ್ಟದಲ್ಲಿ ಅವರೇ ಅಂತ ಹೇಳುವಂಗೆ ಗುರುತಿಸುವಂಗೆ ಯಾರನ್ನೂ ಮಾಡ್ಕೊಳ್ಳಿಲ್ಲ, ಬೆಳೆಸಲಿಲ್ಲ ಅವರು.
ಬೆಳೆಸಲಿಲ್ಲ,
ಆ ವಿಚಾರದಿಂದ ಅವ್ರ ಹಿನ್ನಡೆ
ಸಾಧ್ಯತೆ ಇದೆ ಅಂತ ಹೇಳ್ತೀರಿ.
ತುಂಬ ಹಿನ್ನಡೆ ಇದೆ ನನ್ನ ಹಿನ್ನಡೆ ಇದೆ ನನ್ನ.
ಅದೇ ರೀತಿಯಲ್ಲಿ ಅವರು ಹೇಳ್ತಾರೆ, CP Yogeshwar ಇರ್ಬೋದು ಅಥವಾ ಕಾಂಗ್ರೆಸ್ನವರು ಇರ್ಬೋದು, ನಾವು CP Yogeshwar ಸ್ಥಳೀಯ, ಅವರು ಹಾಸನದಿಂದ ಬಂದಂಥವರು, ಮಂಡ್ಯದಲ್ಲಿ ಸೋತಂಥವರು, ರಾಮನಗರ ಇತ್ತು ಅವ್ರಿಗೆ ಕ್ಷೇತ್ರ, ಇದರ ಬಿಟ್ಟು ಚನ್ನಪಟ್ಟಣಕ್ಕೆ ಯಾಕೆ ಬರಬೇಕು? ಚನ್ನಪಟ್ಟಣದಲ್ಲಿ JDSನಲ್ಲಿ ಬೇರೆ ಯಾರಿಗಾರು ಕೊಡ್ಬೋದಾಗಿತ್ತು.
ಚನ್ನಪಟ್ಟಣದಲ್ಲಿ JDSನಲ್ಲಿ ಬೇರೆಯವ್ರಿಗೆ ಯಾರು ಕೊಡ್ಬೇಕಿತ್ತು, ಅವರೇನು ಇಲ್ಲಿ ಬಂದು ನಿಂತ್ಕೋಬೇಕು ಅಂತೇನು ಅವರೇನು ಆ ಥರ ಕಾತ್ರವಾಗಿ ಏನಿರಲಿಲ್ಲ. ನಾವುಗಳಲ್ಲಿ ನಮ್ಮಗಳಲ್ಲಿ ಏನಾಯ್ತದೆ, ನಾವು ಲೀಡರ್ಶಿಪ್ಪಲ್ಲಿ ಒಂದು 5-6 ಜನ ಬರ್ತೀವಿ. ಅವನಿಗೆ ಬಿ ಫಾರಮ್ ಕೊಟ್ಟರೆ ನನಗೆ ನೋವು, ನನಗೆ ಬಿ ಫಾರಮ್ ಕೊಟ್ಟರೆ ಅವನಿಗೆ ನೋವು ಅನ್ನೋ ನೋವಲ್ಲಿ
ಓ, ಅಂದರೆ ನಿಮ್ಮದೇ ಆದಂಥ ಗೊಂದಲದಲ್ಲಿ ನಿಖಿಲ್ ಕುಮಾರಸ್ವಾಮಿ ಬರಲಿ ಅಂತ.
ನಮ್ಮಲ್ಲಿ ಏನಾಯ್ತದೆ ಅಂದರೆ, ನಾವೆಲ್ಲರೂ ಬಂದು ದೇವೇಗೌಡರ ಅಭಿಮಾನಿಗಳು, ಕುಮಾರಣ್ಣ ಅಭಿಮಾನಿಗಳು ನಾವು. ಆ ವಿಚಾರ ನಮ್ಮಲ್ಲದಷ್ಟೇ. ನಾವು ಸೈಡ್ ಸೈಡ್ ಆಗಿ ನಾವೇನೋ ಒಬ್ರಿಗೆಲ್ಲ ಕ್ಯಾಂಡಿಡೇಟ್ ಮಾಡಿದಾಗ ಎಲ್ಲೋ ಒಬ್ಬರಿಗೆ ನೋವು ಬಂದು ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದು ಬಂದು ಸ್ವಲ್ಪ ಡಿಫ್ರೆನ್ಸಲ್ಲಿ ನಾವು ರಾಜಕಾರಣ
ಅಂದರೆ ನಿಮ್ಮಲ್ಲೇ ಇರುವಂಥ ಒಂದಷ್ಟು ಜನ ಲೀಡರ್ಗಳಲ್ಲಿ ಯಾರಿಗೆ ಕೊಟ್ಟರು ಗೊಂದಲ ಆಗುತ್ತೆ, ಇನ್ನೊಬ್ಬ ಲೀಡರ್ ಮಾಡದೆ ಹೋಗ್ಬೋದು. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರು ಬಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ.
ಮಾಡ್ಬೋದು. ಅವರೇನು ಇಲ್ಲಿಗೆ ವಲಸೆಯಾಗಿ ಬರಲಿಲ್ಲ, ಇಲ್ಲ ನಾವು ನಿಂತ್ಕೋಬೇಕು ಅಂತ ಕುಮಾರಣ್ಣೂ ಬರಲಿಲ್ಲ, ನಿಖಿಲ್ ಕುಮಾರಸ್ವಾಮಿ ಬರಲಿಲ್ಲ, ನಾವೇ ಕರ್ಕೊಬಂದು ನಿಲ್ಲಿಸ್ಕೊಂಡಿದ್ದು ಅಷ್ಟೇ. ಅಲ್ಲಿ
ನೋಡಿ, ಮುಸ್ಲಿಮ್ಸ್ ಮತಗಳು ಇತ್ತೀಚೆಗೆ JDSನಿಂದ ದೂರ ಆದಂಥವು. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರೇ ಮಾಡ್ಕೊಂಡಂಥ ತಪ್ಪು ಅಂತ ಹೇಳಿದ್ರು ಅದು ತಪ್ಪಾಗಲ್ಲ. ಯಾಕಂದರೆ ಹಲವು ದೇವೇಗೌಡ ಇದ್ದಂಥ ವೇದಿಕೆಯಲ್ಲೂ ಸಹ ನಾನು ಅವರ ಬೇಡ, ಅವ್ರ ಮತಗಳೇ ಬೇಡ, ಅವ್ರ ಮೇಲೆ ನಾನು ನಿಂತಿಲ್ಲ ಅಂತ ಎದ್ದು ಬಂದಂಥ ಸಂದರ್ಭಗಳನ್ನ ಗಣನೆಗೆ ತಗೊಂಡಂಥ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯವಾಗಿ ಈ ಚುನಾವಣೆಯಲ್ಲಿ ಮುಸ್ಲಿಮ್ಸ್ ಮತಗಳು ಬಂದಿದೆಯಾ?
100% ಬರಲಿಲ್ಲ ಅಂದ್ರೂ ಒಂದು 40% ಬಂದಿದೆ. ಕಾರಣ ಏನು ಅಂದರೆ, ಇದೇ ಯೋಗೇಶ್ವರವೇ BJP ಇದ್ದಾಗ ಮುಸ್ಲಿಮ್ಸ್ ಮಾತ್ರ ನಮ್ಗೆ ಬೇಕಾಗಿಲ್ಲ ಅಂತ ಇವರು ಹೇಳಿದರು.
ಅಲ್ಲಿ ಕಾಂಗ್ರೆಸ್ ಬಂದಿದ್ದಾರೆ, ಮೂಲ ಕಾಂಗ್ರೆಸ್,
ಆವಾಗ BJP ಇದ್ದಾಗ ಬೇಡ ಅಂತ ಹೇಳಿದ್ರಲ್ಲ,
ಅದಕ್ಕೆ ಗೆಲ್ಲಿಲ್ಲ, 2 ಸಾರಿ ಗೆಲ್ಲಿಲ್ಲ ಅವರು.
ಬೇಡ ಅಂತೇಳಿ ಗೆದ್ದಿರಲ್ಲ BJPಯಿಂದ ಅವರು.
BJPನ ಗೆಲ್ಲ ಅಂತ BJPನ ಶಾಸಕರಾಗಿದ್ರಲ್ಲ, ಮಿನಿಸ್ಟರ್ ಆಗಿದ್ರಲ್ಲ, ಅವಾಗ ಬೇಡ ಅಂತೇಳಿ ತಾನೇ ಗೆದ್ದಿದ್ರಲ್ಲ, ಅವಾಗ ಗೆಲ್ಸಿದ್ರಲ್ಲ. ಇದೇ ಮುಸ್ಲಿಮ್ಸ್ ಯಾರು ಓಟ್ ಹಾಕಿದ್ರು?
ಕಾಂಗ್ರೆಸ್ಗೆ ಮತ ಹಾಕಿದ್ರು.
ಕಾಂಗ್ರೆಸ್ಗೂ ಹಾಕಿದ್ರು, BJPಗೂ ಹಾಕಿದ್ರು, JDS ಆ ಲೆವೆಲ್. ಈಗೇನು ಮುಸ್ಲಿಮ್ಸ್ ಬಂದು ನಮ್ಮ JDS ಕೈ ಬಿಟ್ಬಿಟ್ಟವ್ರೆ ಅಂತ ಹೇಳ್ಕೊಳ್ಳೋದು ಏನು ಅಂತೇನು ಚೆನ್ನಾಗಿ ಕಾಣ್ತಾ ಇಲ್ಲ. ಮುಸ್ಲಿಮ್ಸ್ ಬಾಂಧವರು ನಮಗೆ 35-40% ನಮಗೂ ಓಟ್ ನಡೆದಿದೆ.
ನಿಮ್ಮದು ಮಳೂರು ಜಿಲ್ಲಾ ಪಂಚಾಯತಿ ಬರುತ್ತೆ, ಹೇಗಿದೆ ಸರ್ ನಿಮ್ಮ ಮಳೂರು ಜಿಲ್ಲಾ ಪಂಚಾಯತಿನಲ್ಲಿ? ಕಾಂಗ್ರೆಸ್ ಮುಂದಿದೆಯಾ, JDS ಮುಂದಿದೆಯಾ, ಅಥವಾ NDA ಮೈತ್ರಿಕೂಟ ಮುಂದಿದೆ?
JDS ಇಲ್ಲ, ಏನು ಮೈತ್ರಿಕೂಟ ಮುಂದಿದೆ ಮುಂದಿದೆ ಮುಂದೆ.
ಮೈತ್ರಿಕೂಟ ಮುಂದಿದೆ. ಎಷ್ಟರಲ್ಲಿ ನಿಮ್ಮ ಮಳೂರು ಜಿಲ್ಲಾ ಪಂಚಾಯತಿನಲ್ಲಿ?
ಜಿಲ್ಲಾ ಪಂಚಾಯತ್ಲಿ ನನ್ನ ಅಭಿಪ್ರಾಯ ಒಂದು 3,500-4 ಸಾವಿರ ಓಟು ಮುಂದಿದೆ ಅಂತ ನನ್ನ ಅಭಿಪ್ರಾಯ ಇದೆ.
ಇಡೀ ಜಿಲ್ಲಾ ಪಂಚಾಯತಿನಲ್ಲಿ 3,500-4 ಸಾವಿರ ಮತ ನೀವು ಮುಂದಿದ್ದೀರಿ.
ನಮ್ಮ ಜಿಲ್ಲಾ ಪಂಚಾಯತ್ 3,500-4 ಸಾವಿರ ಮುಂದಿದೆ
ಹಾಗೆಯೇ ಅವರು ಹೇಳ್ಕೊತಾರೆ ಸರ್, ಇಲ್ಲ ಮಳೂರು ಜಿಲ್ಲಾ ಪಂಚಾಯತಿ ನಮ್ಗೆ ಚೆನ್ನಾಗಾಗಿದೆ, ಈ ಸಾರಿ ಖಂಡಿತವಾಗ್ಲೂ ನಿಖಿಲ್ ಕೈ ಬಿಡ್ತಾರೆ ಅಲ್ಲಿ.
ಹೇಳ್ತಾರೆ. ಅವ್ರು ಸ್ಥಳೀಯವಾಗಿ ಆ ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟು ಯೋಗೇಶ್ವರ, ಅಲ್ಲಿ ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟವನು, ಆ ಗ್ರಾಮ ಪಂಚಾಯತಿ ಮಳೂರು ಜಿಲ್ಲಾ ಪಂಚಾಯತಿ ಸಹೋದರ ಗೆದ್ದಿದ್ರು.
ಯಾಕಂದರೆ ಅದೇ ಮಳೂರು ಜಿಲ್ಲಾ ಪಂಚಾಯತಿನಲ್ಲಿ ಅವರ ಸ್ವಂತ ಸಹೋದರನು ಸಹ ನಿಂತು ಗೆದ್ದಂಥದ್ದು.
ಅವ್ನ ಸಹೋದರ ಮಿಸಸ್ಸು ನಮ್ಮ ಮಿಸಸ್ ಮೇಲೆ ನಿಂತು ಸೋತಿದ್ರು, ಎಲ್ಲ ಇದೆ. ಆದ್ರೂ ಅಲ್ಲಿ ಹಿಡಿತಾ ಬಂದು JDS ನಮ್ಮಂಥವರೆಲ್ಲ ಅಲ್ಲಿದ್ದು JDS ಭದ್ರವಾಗಿ ಇಟ್ಕೊಂಡಿದ್ದೀವಿ. JDS ಅಷ್ಟು ಸುಲಭ ಅಲ್ಲಿ ಬಿಡಲ್ಲ, ಅಷ್ಟೊಂದು ಸುಲಭ ಕಾಂಗ್ರೆಸ್ ಬಿಟ್ಟಿಲ್ಲ ಇಲ್ಲಿವರೆಗೂ ನಾವು.
ವಕ್ಫ್ ಅನ್ನುವಂಥದ್ದು ರೈತರ ವಿರುದ್ಧವಾಗಿ ಬಂದಂಥ ಸಂದರ್ಭದಲ್ಲಿ ಒಕ್ಕಲಿಗ ಅಥವಾ ಮತ್ತು ತಿಗಳ ಸಮುದಾಯ JDSಗೆ ವರವಾಗಿದೆಯಾ? ಅಲ್ಲ, ಈ ಬಾರಿ ತಿಗಳ ಸಮುದಾಯದಲ್ಲಿ ಒಂದಷ್ಟು ಹೆಸರುಗಳು ಕಾಣಿಸ್ಕೊಂಡು ಪಾಣಿನಲ್ಲಿ, ಹಾಗಾಗಿ ನೋವಾಗಿರೋದ್ರಿಂದ ಕಾಂಗ್ರೆಸ್ಸಿಂದ ಹೊರಬಂದು JDS ಮತ ಹಾಕಿದಾರಾ ಅಂತ.
ಈ ಬಾರಿ 50-50. ಹೌದು, ತುಂಬ ನೋವಾಗಿದೆ ಅವ್ರಿಗೆ. ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ. ಈಗ ಅದು ಈಗ ಯೋಗೇಶ್ವರರು ಕಾಂಗ್ರೆಸ್ ಹೋಗಬೇಕು ಕಾರಣ ಇಷ್ಟೇ, ಮುಸ್ಲಿಮ್ಸು ತಿಗಳರು ಈ ಮತಗಳ ಕೂಡಿಗಳಿಸಿ ಗೆಲ್ಲಬೋದು ನಾನು ಅಂತ ಹೋಗಿದ್ದಾರೆ ಹೊರತು ಇಲ್ಲ ಅವರೇನು ಪಾರ್ಟಿ ಬಿಟ್ಟು ಹೋಗಿಲ್ಲ, ಇದಕ್ಕೋಸ್ಕರ ಹೋಗಿದ್ರು. ಆದರೆ ಈ ಒಕ್ಕಿದೆಲ್ಲ ಬಂದಾದ ಮೇಲೆ ಕುರುಬರಲ್ಲೂ ಸುಧಾ ಚೇಂಜಸ್ ಆಯಿತು. ಯಾಕೆ ಸಿದ್ದರಾಮಯ್ಯನ ಬಿಟ್ಟುವೇ JDS vote ಮಾಡಿದ್ರು.
ಸಿದ್ದರಾಮಯ್ಯನ ಬಿಟ್ಟು ಸಹ
ಏನಕ್ಕೆ ಅಂದರೆ ಈಗ ಅಲ್ಲಿ ಒಂದು ನಮ್ಮ ಚನ್ನಪಟ್ಟಣ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಅದು ಕುರುಬರದ ಬೀರೇಶ್ವರ ದೇವಸ್ಥಾನ ಅಂತೇಳಿ. ಅದು ಬಂದು ಈಗ ಸೇರಿಕೊಂಡಿದೆ, ಪಾಣಿಲಿ ಬರ್ತಾಯಿದೆ.
ಆ ನಿಟ್ಟಿನಲ್ಲಿ ನಮ್ಮ ದೇವಸ್ಥಾನ ಸಹ ವಕ್ಫ್ ಹೆಸರಲ್ಲಿ ಬರ್ತಾ ಇದೆ ಅನ್ನೋ ಕಾರಣದಿಂದ ಕಾಂಗ್ರೆಸ್ನ ಬಿಟ್ಟು JDSಗೆ ಮತ ಹಾಕಿರುವಂಥ ಸಾಧ್ಯತೆ ಇದೆ ಅಂತೀರಿ.
JDS ಮತ ಹಾಕಿದ್ರು, ಅದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.
ಜಮೀರ್ ಅಹಮದ್ ಹೇಳಿಕೆ ಅದು ನಿಮ್ಗೆ ಏನಾದ್ರು ಪ್ಲಸ್ ಆಗಿದೆಯಾ? ಒಕ್ಕಲಿಗರು ಅನ್ನುವಂಥದ್ದು ಅಂದರೆ ಕಾಲಕುಮಾರ ಅಂತಂದ್ರೆ ಕರಿಯ ಕುಮಾರ ಅಂದದ್ದೇನಂತ ಬೇಜಾರಾಗಲಿಲ್ಲ, ಆದರೆ ಗೌಡ್ರ ಕುಟುಂಬನ ನಾವು ಕೊಂಡ್ಕೋತೀವಿ ಅಂದಂಥದ್ದು ಒಕ್ಕಲಿಗರನ್ನ ಎಲ್ಲ ಕೆರಳಿಸಿ ಒಕ್ಕಲಿಗರಿಗೆಲ್ಲ ಒಂದಾಗಿ JDSಗೆ ಮತ ಹಾಕಿದಾರಾ?
ಒಂದಾಗಿದ್ದಾರೋ ಇಲ್ಲವೋ ಅದ್ರ ಪ್ರಶ್ನೆ ಇಲ್ಲ. ಕೆರಳಿತು ಜನ, ಒಕ್ಕಲಿಗರು ಅಂತಲ್ಲ, ಹಿಂದೂ ಜನನೇ ಕೆರಳಿತು. ಇವ್ರ ಮಟ್ಟಕ್ಕೆ ಈ ಅಪ್ಪ ಮಾತಾಡ್ತಾರಲ್ಲ, ದೇವೇಗೌಡರು ಬಂದು ಯಾವ ಒಂದು ಇದು ಆ ಗೌಡ್ರ ಕುಟುಂಬನೇ ಕೊಂಡ್ಕೋತೀನಿ ಅಂತ ಹೇಳ್ಬೇಕಾದ್ರೆ ಈ ಅಪ್ಪನ್ನ ಇವತ್ತು ಈ ಲೆವೆಲ್ ತಂದು ನಿಲ್ಲಿಸಿದವರು ದೇವೇಗೌಡರು ಕುಟುಂಬ. ದೇವೇಗೌಡರ ಕುಟುಂಬ ನಿಲ್ಲಿಸಿದವ್ರಿಗೆ ಈಗ ಹಿಂಗೆ ಹೇಳ್ತಾರಲ್ಲ ಈ ಅಪ್ಪ, ಈ ಮುಸ್ಲಿಮ್ಸಲ್ಲಿ ಏನು ಇದಿರ್ಬೋದು, ಕೆಟ್ಟ ಭಾವನೆ ಇರ್ಬೋದು ಅಂತ ಆಲೋಚನೆ ಮಾಡಿದ್ರೆ ಅಷ್ಟೇ.
ಹಂಗಾಗಿ ಪರ್ಸೆಂಟೇಜು ಜಾಸ್ತಿ ಆಯಿತು.
ಹಂಗಾಗಿ ಪರ್ಸೆಂಟೇಜ್ ನಮಗೆ ಒಂದು ಸ್ವಲ್ಪ ಜಾಸ್ತಿ ಆಗಿದೆ.
ದೇವೇಗೌಡರು ಬಂದು ಇಲ್ಲೇ ಠಿಕಾಣಿ ಹೂಡಿದ್ರು 4-6 ದಿವಸ. ಆ ಸಂದರ್ಭದಲ್ಲಿ ಅವರೇ ನಮಗೆ ಗೊತ್ತಾದಂಥ ಮಾಹಿತಿ ಪ್ರಕಾರ ಹಲವಾರು JDSನ ಹೊರಟೋಗಿದ್ದಂತಹ ಬೇರೆ ಬೇರೆ ಪಕ್ಷಗಳಿಗೆ ಹೋದಂಥ ಸಂದರ್ಭದಲ್ಲೂ ಸಹ ಅವರನ್ನ ಭೇಟಿಯಾಗಿರೋ ಜೊತೆಗೆ ಕರೆ ಮಾಡೋದ್ರ ಮೂಲಕ ಅವರನ್ನು ಮನವೊಲಿಸಿ ಕರ್ತಂದ್ರು, ಅದು ಪ್ಲಸ್ ಆಗಿದೆಯಾ?
ಹೌದು, ಅದು ದೇವೇಗೌಡರದಲ್ಲ, ದೇವೇಗೌಡರೇ ಒಂದು ದೈವ ಇದ್ದಂಗೆ. ಕರ್ನಾಟಕದ ಒಕ್ಕಲಿಗ ಬರೀ ಒಕ್ಕಲಿಗೆ ಅಂತಲ್ಲ, ಜನಾಂಗ ಎಲ್ಲ ಜನಾಂಗಕ್ಕೂ ದೇವೇಗೌಡರು ಕಂಡ್ರೆ ಪ್ರೀತಿ. ದೇವೇಗೌಡರು ಬಂದು ಅವ್ರ ಕುಟುಂಬಕ್ಕೆ ಏನೂ ಮಾಡ್ಕೊಳ್ಳಲ್ಲ ಅವರು. ನಮಗೋಸ್ಕರ ಈ ರೈತರಿಗೆ ತುಂಬ ಅಚ್ಚುಮೆಚ್ಚು. ಅದರೊಳಗೆ ಹೇಳ್ತಾರೆ ಈಗ ಜಾತಿ ಅಂದಮೇಲೆ ಗೌಡರು ಅಂದರೆ ದೇವೇಗೌಡರು ಬರೀ ಗೌಡರು ನೋಡ್ತಾರೆ, ಸಿದ್ದರಾಮಯ್ಯ ಬರೀ ಕುರುಬರು ನೋಡ್ತಾರೆ, ಯಡಿಯೂರಪ್ಪ ಬರೀ ಲಿಂಗಾಯತ ನೋಡ್ತಾರೆ. ಹಂಗೆ ಆ ರೀತಿ ಯಾರೂ ನೋಡ್ತಾಯಿಲ್ಲ, ಎಲ್ಲರೂ ನೋಡ್ತಾರೆ. ದೇವೇಗೌಡರು ಇಲ್ಲಿ ಬಂದದ್ದು ನೀವೇನು ಕೇಳಿದ್ರಿ, ದೇವೇಗೌಡರು ಬಂದೆಲ್ಲ ಕರ್ತಂದು ಇದೆಲ್ಲ ಮಾಡಿದ್ರು ಅಂತ. ದೇವೇಗೌಡರು ಬಂದಾಗ ಅವ್ರು ದೇವೇಗೌಡರು ಕರಿಕೋಲ್ಲ, ಆ ಜನನೇ ಬಂದ್ಬಿಡ್ತು. ದೇವೇಗೌಡರು ಬಂದಾಗ ನೀವೇನು ಹೇಳಿದ್ರಿ, ಅವ್ರು ಬಂದು ಕರ್ತಾರಲ್ಲ ಅವರು. ಅವ್ರು ದೇವೇಗೌಡರು ಬಂದ ಒಂದು ಇದಕ್ಕೆ ಜನನೇ ಬಂದು ದೇವೇಗೌಡರ ಹತ್ರ ಒಂದು ಮನಸ್ಪೂರ್ವಕವಾಗಿ ದೇವೇಗೌಡರ ಅಪ್ಪಾಜಿಯವರ ಅವ್ರ ಜೊತೆಲಿ ಇರಬೇಕು ಅಂತ ಬಂದರು.
ದೇವೇಗೌಡರು ಬಂದಿದ್ದರಿಂದನೇ ನಾವು ಒಂದಷ್ಟು ಚುನಾವಣೆಗಳನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ಮತ್ತು ಆ ವಯಸ್ಸಿನ ಮತ್ತು ಆ ಈಕ್ವಲ್ ವಯಸ್ಸಿನ ಜನರು ಬಂದು ಸ್ವಯಂ ಘೋಷಿತವಾಗಿ ಚುನಾವಣೆ ಮಾಡಿದ್ರು. ಹಾಗಾಗಿ ಅವರೆಲ್ಲ ಕೆಲಸ ಕಾರ್ಯಗಳ ಜೊತೆಗೆ ದೇವೇಗೌಡರು ಬಂದಿದ್ದು ಮತ ಹಾಕ್ಲಿಕ್ಕೆ ಪ್ಲಸ್ ಆಯಿತು ಅಂತೀರಿ.
ಹೌದು ಹೌದು, ದೇವೇಗೌಡರು ಇವಾಗ 92, 93ನೇ ವಯಸ್ಸಲ್ಲಿ ಆ ಮಟ್ಟಕ್ಕೆ ಬಂದು ರಾಜ್ಯದ ಜನ, ರಾಜ್ಯದ ಹಿತಾಸಕ್ತಿ ಕಾಪಾಡಬೇಕು, ಇಲ್ಲಿ ಅನ್ಯಾಯ ಎಲ್ಲೋ ಕಾಣ್ತಾ ಇದೆ, ಕಾಂಗ್ರೆಸ್ಸಿಂದ ತುಂಬ ಅನ್ಯಾಯ ಆಗ್ತಾ ಇದೆ, ಯಾವುದೋ ಒಂದು ನಾಲ್ಕೈದು ಗ್ಯಾರಂಟಿ ಇಟ್ಕೊಂಡು ಏನೂ ಅಭಿವೃದ್ಧಿ ಮಾಡ್ದೇ ಜನಗಳಿಗೆ ಯಾವುದೇ ರೀತಿ. ಈಗ ನೋಡಿ, ಈಗ ಕಾಂಟ್ರಾಕ್ಟ್ ಅಂದರು ಪ್ರತಿಯೊಂದು ನೋಡಿ, ಯಾವ ಅಭಿವೃದ್ಧಿಗಳು ಏನೂ ಕಣ್ಣು ಕಾಣ್ತಾಯಿಲ್ಲ. ಆದರೆ ಕಣ್ಣು ಕಾಣ್ತಾ ಅಂತ ಹೇಳೋಕೆ ಯಾರ ಕೈಲೂ ಆಯ್ತಾ ಇಲ್ಲ. ಈಗ ರಾಜಕಾರಣಿಗಳು ಒಬ್ಬ ಮಿನಿಸ್ಟ್ರ್ ಆಗಿದ್ದರು ಅವರು ನಮ್ಮಲ್ಲಿ ಅಭಿವೃದ್ಧಿ ಆಯ್ತಲ್ಲ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳೋಕೆ ಯಾರ ಕೈಲೂ ಆಯ್ತಲ್ಲ. ಆ ಮಟ್ಟಕ್ಕೆ ಅಲ್ಲಿ ಸಂಕಷ್ಟ ಇದೆ.
ಅಲ್ಲ, ಇಲ್ಲೂ ನೀವು ಹೇಳಿದ್ರಿ ದೇವೇಗೌಡರು ಒಂದು ಕ್ಷಣಕ್ಕೆ ನಾವು ಗೌಡ್ರನ್ನ ನೋಡ್ತಾರೆ ಅಂತೇಳಿ. ಈ ಚುನಾವಣೆಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಆದಿಯಾಗಿ ಬಹುತೇಕ ರಾಜ್ಯಾದ್ಯಂತ ಇರುವ JDSನ ಗೌಡರ ನಾಯಕರು ಬಂದಿದ್ದರು. ಲಿಂಗಾಯತರಿಗೆ ಇವರು ಸೋಮಣ್ಣ ಆದಿಯಾಗಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪರು ಬಂದಿದ್ದರು. ಕುರುಬರ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಎಚ್ ವಿಶ್ವನಾಥ್ ಆದಿಯಾಗಿ ಒಂದಷ್ಟು ಜನ ಬಂದಿದ್ದರು. ಅಂದರೆ ಎಲ್ಲೋ ಒಂದು ಕಡೆ ಬಹುತೇಕ ಎಲ್ಲ ಪಕ್ಷದ ಅಂದರೆ NDA ಮೈತ್ರಿಕೂಟದ ಪಕ್ಷದ ನಾಯಕರುಗಳು ಮತ್ತು ಜಾತಿವಾರು ಲೆಕ್ಕ ಹಾಕೊಂಡ ಅಲ್ಲಿಯ ನಾಯಕರು ಸಹ ಬಂದು ಈ ಚುನಾವಣೆಯನ್ನು ಎದುರಿಸಿದ್ದಾರೆ. ಇವೆಲ್ಲವೂ ಪ್ಲಸ್ ಆಗುತ್ತೆ ಅಂತ ಹೇಳ್ತೀರಿ ನೀವು.
100% ಎಲ್ಲ ಪ್ಲಸ್ ಆಗುತ್ತೆ.
ಸರ್, ಈಗ ಕೊನೆಯದಾಗಿ ಇಬ್ಬರು ಎರಡೆರಡು ಬಾರಿ ಸೋತಿದ್ದಾರೆ ಸರ್. ನಿಮ್ಮ ಪ್ರಕಾರ ಸ್ಪಷ್ಟವಾಗಿ ಹೇಳಿ, ಹ್ಯಾಟ್ರಿಕ್ ಸೋಲು ಅಂದರೆ ಮೂರನೇ ಸೋಲು ಯಾರಿಗೆ?
ಯೋಗೇಶ್ವರ್ಗೆ.
ನಾನು ನಿಖಿಲ್ ಗ್ಯಾರಂಟಿ ಗೆಲ್ತಾರೆ.
ಗ್ಯಾರಂಟಿ ಗೆಲ್ತಾರೆ.
ಮಂಡ್ಯದಲ್ಲಿ ಸೋತಂಥ ನಿಖಿಲ್, ರಾಮನಗರದಲ್ಲಿ ಸೋತಂಥ ನಿಖಿಲ್ ಚನ್ನಪಟ್ಟಣದಲ್ಲಿ ಗೆಲುವಿನ ನಗೆಯನ್ನು ಬೀರ್ತಾರೆ.
ಯಾವುದೇ ಕಾರಣಕ್ಕೂ ನಿಖಿಲೇ ಗೆಲ್ಲೋದು. ಏನಕ್ಕೆ ಅಂದರೆ ಯೋಗೇಶ್ವರ್ ಅವ್ರದ್ದು ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಗ್ತದೆ ಅನ್ನೋದು ಒಂದು ಕಾರಣ ಹೊಂದಿದರೆ, ಅವರು ಮನಸ್ಪೂರ್ವಕವಾಗಿ ಕಾಂಗ್ರೆಸ್ಗೆ ಹೋಗಲಿಲ್ಲ ಅವರು.
ಅಂದರೆ
ಯಾರೇ ಆವೇಶ ಏನದೇನದು ಅದು ಒಳಗುಟ್ಟಲ್ಲ ಅದು.
ಅಲ್ಲ, ಯಾರು ಬ್ಲಾಕ್ ಮೇಲ್ ಮಾಡಿ ಅವ್ರೇನೋ ಕರ್ಕೊಂಡು ಹೋಗಿದ್ದಾರಾ ಅಥವಾ ಇವರೇ ಏನಾರು ಆಮೇಲೆ ಸೊಡ್ಡು ಹೋಗಿದ್ದಾರಾ ಅಥವಾ ಮುಂದೆ ನಾಳೆ ಏನೋ
ಅದು ಅದೇ ನೀನು ಮುಚ್ಕೊಳ್ಳೋಕ್ಕಾಗಲ್ಲ. ಮುಂದಿನದಲ್ಲಿ ನಿಮ್ಮ ಮುಂದೆಗಡೆ ಸ್ವಲ್ಪ ದಿನದಲ್ಲಿ ಮುಂದೆ ಬರ್ತದೆ, ಅದು ನಿಮ್ಮ ಮುಂದೆನೇ ಬರ್ತದೆ. ಕಾಯಿಲೆ
NDA ಮೈತ್ರಿಕೂಟದಲ್ಲಿ ಇರ್ತಿದ್ರು, ಬೇರೆ ಏನೋ ಆಗಿದೆ, ಕಾಂಗ್ರೆಸ್ ಏನೋ ಆಗಿದೆ, ಅದು ಮುಂದಿನ ದಿನಗಳಲ್ಲಿ ಬಹಿರಂಗ ಆಗುತ್ತೆ.
ಹಾಂ ಆಗಿದೆ. ನಿಮಗೆ ಫಸ್ಟ್ ನಿಮ್ಗೆ ಗೊತ್ತಾಗುತ್ತೆ, ಅದು ನೀವೇ ತಿಳಿಸ್ತೀರಿ ಜನಗಳಿಗೆ ಅಂತ ನನಗೆ.
ಒಟ್ಟಾರೆ ಈ ಸಾರಿ ನಿಮ್ಮದು NDA ಮೈತ್ರಿಕೂಟದ ಅಭ್ಯರ್ಥಿ ಸತತವಾಗಿ 2 ಸೋಲನ್ನು ಕಂಡಂಥವ್ರು ಈ ಬಾರಿ ಚನ್ನಪಟ್ಟಣದಲ್ಲಿ ಗೆಲುವನ್ನು ಸಾಧಿಸ್ತಾರೆ, ಮತ್ತಷ್ಟು ಅಭಿವೃದ್ಧಿನ ಮಾಡ್ತಾರೆ ಅಂತ ಹೇಳ್ತೀರಿ.
ಹೌದು, ಅವ್ರು ಗೆದ್ದು ಬಂದರೆ ಚನ್ನಪಟ್ಟಣ ತಾಲೂಕು ಏನು ಈ ಕುಮಾರಸ್ವಾಮಿಯವರು ಬಂದು CM ಆದಾಗ 1,500 ಕೋಟಿ ಕೊಟ್ಟು ಅಭಿವೃದ್ಧಿಗಿಳಿದಾಗ ಅದೇ ಎಲ್ಲ ರಾಜಕಾರಣದಲ್ಲಿ ಏರುಪೇರು ಆಯ್ತದೆ, ಅವೆಲ್ಲ ಟೈಟ್ ಮಾಡಿದ್ರು ಅದು ಇದೆಲ್ಲ ಮಾಡೋಲ್ಲ. ಈ ಕುಮಾರಸ್ವಾಮಿ ಶಕ್ತಿಯಿಂದ ನಿಖಿಲ್ ಬತ್ತು ಅಂದರೆ ಕೇಂದ್ರದಿಂದ ಎಲ್ಲ ರೀತಿ ಅನುದಾನ ತಂದು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಯಾವುದೇ ಅನುಮಾನ ಇಲ್ಲ, ಮಾಡೇ ಮಾಡ್ತಾರೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇಷ್ಟೊತ್ತು ಬೋರ್ವೆಲ್ ರಾಮಚಂದ್ರ ಎಂದು ಪ್ರಸಿದ್ಧಿಯಾದಂತಹ ಒಟ್ಟಗನಹಳ್ಳಿ ರಾಮಚಂದ್ರ ಅವರು JDSನ ಹಿರಿಯ ನಾಯಕರು. ಚನ್ನಪಟ್ಟಣದಲ್ಲಿ ಪ್ರತಿ ಬಾರಿ ಎಲ್ಲ ಚುನಾವಣೆ, ಸ್ಥಳೀಯ ಚುನಾವಣೆಗಳಿಂದ ಹಿಡಿದು ಲೋಕಸಭಾ ಚುನಾವಣೆವರೆಗೂ ದುಡಿದಂಥವರು ಇವರು. ಇಂದು ನಿಖಿಲ್ ಕುಮಾರಸ್ವಾಮಿ ಯಾಕೆ ಗೆಲ್ತಾರೆ, ಅವರ ಹಿಂದಿನ ಕಾರಣಗಳೇನು, JDS ವರಿಷ್ಠ ದೇವೇಗೌಡರು ಏನು ಕೆಲಸ ಮಾಡಿದ್ದಾರೆ, HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಇಲ್ಲಿಂದಲೇ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 1,500 ಕೋಟಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ಗೆಲ್ಲೋದಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡ್ತಾರೆ. CP Yogeshwar ಸೋಲೋದಾದರೆ ಹಲವಾರು ಕಾರಣಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕೊನೆಯಲ್ಲಿ ಹೇಳಿದಂಥ ಕಾರಣ, ಅವರು ಖಂಡಿತವಾಗ್ಲೂ ಅವರು NDA ಮೈತ್ರಿಕೂಟವನ್ನು ಅಪ್ಪಿಕೊಂಡಿದ್ದಂಥವರು, ಯಾವುದೇ ಕಾರಣಕ್ಕೂ ಅವರು ಹೋಗ್ತಿರ್ಲಿಲ್ಲ. ಎಲ್ಲ ಒಂದು ಕಡೆ ಇವರೇನಾದ್ರೂ ಆಮಿಷ ಇಟ್ಕೊಂಡು ಹೋಗಿದ್ದಾರಾ, ಅದು ಅವರು ಬೇರೆ ಆಮಿಷನ ಒಡ್ಡಿ ಅಥವಾ ಬೇರೆ ಇನ್ನೊಂದೇನಾದರೂ ಮಾಡಿ ಬಲವಂತವಾಗಿ ಕರೆದೊಯ್ದಿದ್ದಾರಾ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ನಾವು ಸಹ ಆ ಕಾಲಘಟ್ಟಕ್ಕೆ ಕಾಯೋಣ. ಸರ್ ನಮಸ್ಕಾರ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ಮತ್ತೊಂದು ಸುದ್ದಿ ಮೂಲಕ ತಮ್ಮ ಮುಂದೆ. ನಮಸ್ಕಾರ.